ಟೈಮಲ್ಲಿ ದುಡ್ಡು ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ದುಡ್ಡಿಲ್ದವ್ರನ್ನ ಹೆಂಗ್ ನೋಡ್ತಾರ ಅಂತ ನಿಮ್ಗೂ ಕೂಡ ಗೊತ್ತಿದೆ. ನಮ್ಗೆ ಒಂದು ಕಷ್ಟ ಕಾಲಕ್ಕೆ ಅಥವಾ ಏಜ್ ಆದಾಗ ಒಂದ್ ದೊಡ್ಡ ಅಮೌಂಟ್ ಸಿಕ್ತು ಅಂದ್ರೆ ಎಷ್ಟು ಹೆಲ್ಪ್ ಆಗುತ್ತಲ್ವಾ, ನಮ್ ನಾಮಿನಿಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ಅದೇ ರೀತಿಯಾದಂತ ಒಂದು ರಿಸ್ಕ್ ಫ್ರೀ ಆಗಿರುವ ಒಂದು ಸ್ಕೀಮ್ ಬಗ್ಗೆ ಹೇಳ್ತಾ ಇದೀನಿ, that is post office. ನೀವಿಲ್ಲಿ ಪ್ರತಿ ತಿಂಗಳು ನೂರು ರೂಪಾಯಿಂದ ಹತ್ತು ಸಾವಿರ ತನಕ ಪ್ರತಿ ತಿಂಗಳು ಹಾಕ್ಬೋದು. ನಾನು ಒಂದ್ ಸಾವಿರ ರೂಪಾಯಿ ಹೇಳ್ತಾ ಇದೀನಿ. ನೀವು ಒಂದು ಸಾವಿರನ ಐದು ವರ್ಷದ ತನಕ ಹಾಕಿದ್ರಿ postoffice ಅಲ್ಲಿ ಆರ್ ಡಿ ಅಂತಂದ್ರೆ ನಿಮ್ಗೆ ಐದು ವರ್ಷ ಆದ್ಮೇಲೆ ಎಪ್ಪತ್ ಸಾವಿರದ ಆರ್ನೂರ ಐವತ್ತೆಂಟು ರೂಪಾಯಿ ಕೊಡ್ತಾರೆ. ಹತ್ತತ್ರ ರೌಂಡ್ ಫಿಗರ್ ಎಪ್ಪತ್ತೊಂದು ಸಾವಿರ ಅಂತ ಇಟ್ಕೊಳ್ಳಿ. ಆರು ಪಾಯಿಂಟ್ ಐದು ಪರ್ಸೆಂಟ್ ಇಂಟ್ರೆಸ್ಟ್ ಹಾಕಿ ನಿಮ್ಗೆ ಅದನ್ನ ಕೊಡ್ತಾರೆ. ಸೊ ನೀವ್ ಅನ್ಬೋದು ಹನ್ನೆರಡು ಐದು ಅರವತ್ತು, ಅರವತ್ ಸಾವಿರ ನಾನ್ ಕಟ್ತೀನಿ ಐದು ವರ್ಷಕ್ಕೆ, ಬರೀ ಹತ್ತು ಸಾವಿರ ಇಂಟ್ರೆಸ್ಟ್, ಅದೇ ಮ್ಯೂಚುವಲ್ ಫಂಡ್ ಅಥವಾ ಚೀಟಿ ಹಾಕಿದ್ರೆ ಎಷ್ಟೊಂದು ಬರುತ್ತಲ್ಲ ಅಂತ. ಅದೇ ಕಂಡ್ರೆ ಇಲ್ಲಿ ಯಾವುದೇ ಸೆಕ್ಯೂರ್, ಯಾವ್ದೇ ಏನಂತೀನಿ ನಾನು, ರಿಸ್ಕ್ ಇಲ್ಲ, ಟೆನ್ಷನ್ ಇಲ್ಲ, ಮೋಸ ಆಗುತ್ತೆ ಅನ್ನುವಂತ ಏನು ಫೀಲಿಂಗ್ ಇರಲ್ಲ ನಮ್ಗೆ. ಓಕೆ, ಯಾವುದೇ ಟೆನ್ಷನ್ ಇಲ್ಲದೆ ಸರ್ಕಾರದ ಇದು ಅಲ್ವಾ ಅಧೀನದಲ್ಲಿರುವಂತದ್ದು ಪೋಸ್ಟ್ ಆಫೀಸ್ಗಳು. ಹಾಗಾಗಿ ನಮ್ಗೆ ಯಾವುದೇ ರಿಸ್ಕ್ ಇಲ್ಲದಂತ ಸೇಫ್ ಆಗಿರೋ ಜಾಗದಲ್ಲಿ ನಾವು ದುಡ್ಡು ಹಾಕ್ಬೇಕು, ನಮ್ ದುಡ್ಡು ನಮಗ್ ಬರ್ಬೇಕು ಅನ್ನುವಂತವ್ರು ಖಂಡಿತ postoffice ಅಲ್ಲಿ ದುಡ್ಡು ಹಾಕಿ. ನಿಮ್ಗೆ ಗೊತ್ತಿಲ್ಲದೆ ಸಣ್ಣ ಸಣ್ಣ ಅಮೌಂಟ್ ಬಿಗ್ ಅಮೌಂಟ್ ಆಗಿ ನಿಮ್ ಕೈಗೆ ಬರುತ್ತೆ. ಸೊ ಎಪ್ಪತ್ತೊಂದು ಸಾವಿರ ಕೊಡ್ತಾರೆ. postoffice ಹೋಗಿ ಅಕೌಂಟ್ ಅನ್ನ ಓಪನ್ ಮಾಡಿಸ್ಕೊಳ್ಳಿ. ಅಂಡ್ ನೀವೇನಾದ್ರೂ ಅದ್ರ ಮಿಡಲ್ ದುಡ್ಡು ತಗೋಬೇಕು ಅಂದ್ರೆ ಕನಿಷ್ಠ ಮೂರ್ ವರ್ಷನಾದ್ರೂ ಆಗಿರ್ಬೇಕು. ಆವಾಗ ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ಹಾಕ್ಬಿಟ್ಟು ನಿಮ್ಮ ಅಮೌಂಟ್ ಅನ್ನ ರಿಟರ್ನ್ ನಿಮ್ಗೆ ಮಾಡ್ತಾರೆ. ಓಕೆನಾ? ಸೊ ಅಂಡರ್ಸ್ಟ್ಯಾಂಡ್ ಆಗಿದೆ ಅನ್ಕೊಳ್ತೀನಿ. ಇದೇ ರೀತಿಯ ಸ್ಕೀಮ್ಸ್ ನಾನು ಹೆಚ್ಚು ಹೇಳ್ತಾ ಇರ್ತೀನಿ. ಪೇಜ್ ಫಾಲೋ ಮಾಡಿ. Thank you.